ಎಲ್ಲ ಹೋಗ್ಯಾಳ ಇವ ಕದ ಹಾಕೊಂಡು ಇಷ್ಟ್ಲಾಗು ಹಿತ್ಲಾಗ ಹಿತ್ಲಾಗ ಅದಾಳ ನೋಡುನ್ ತಡಿ ಬದರಿ. ಕಲ್ಲವಕ್ಕ ಕಲ್ಲವಕ್ಕ ಬಾರ ರೂಪವ. ಮುಚ್ಚಿ ಬಾಗ್ಲ ಕದ ಹಾಕೊಂಡು ಏನ್ ಮಾಡಕತ್ತಿದ್ದೆ ಕಲ್ಲವಕ್ಕ ಒಳಗ? ಯವ್ವ ಅದ ಹಿತ್ಲಾಗ ಬಾಂಡೆ ತೊಳ್ಯಾಕತ್ತಿದ್ನಿ. ಮುಚ್ಚಿ ಬಾಗ್ಲ ಹಂಗ ತೆಗೆದ್ಬಿಟ್ರ ನಾಯಿಗಳು ಒಳಗ ಹೋಗ್ತಾವ, ಅದಕ್ಕ ಮುಂದಕ್ಕೆ ಮಾಡ್ಕೊಂಡ ಹಿತ್ಲಾಗ ಬಾಂಡೆ ತಿಕ್ಕಾಕತ್ತಿದ್ ನೋಡು. ಹೌದನ? ಹೌದೇ ಯವ್ವ, ಮುಚ್ಚಿ ಬಾಗ್ಲ ತೆಗೆದ್ಬಿಟ್ರ ನಾಯಿಗಳು ಹಂಗ ನೋಡುದೇ ಇಲ್ಲ, ಮನುಷ್ಯರ ಅನ್ನೋದಿಲ್ಲ ಏನು ಅನ್ನೋದಿಲ್ಲ, ಒಳಗ ಹೊಕ್ಕಾವ ಹಂಗ. ಅದ ನಾ ಎದಕ್ಕರ ಬಂದಿದ್ನಿ ಅಂದ್ರ ಒಂದಿಟ ಪ್ಯಾಟಿಗೆ ಹೋಗಿ ಬರೋಂಬಾರ, ಒಂದ್ ಸೀರೆ ತರೋದೈತಿ, ಒಬ್ಬಕ್ಕೆ ಆಗಿನಿ. ಸೀರೆ ತರೋದೈತೆ? ಈಗ ಎದಕ್ ಸೀರೆ? ಅದ ನಾಳೆ ನಮ್ಮನ್ನ ಹೆಂಡತಿ ಊರಿಂದ ಬರಾಕತ್ತಾಳ, ಜಂಪರ್ ಪೀಸ್ ಅಷ್ಟ ಹೆಂಗ್ ಕೊಡುದು, ಅದಕ್ಕ ಒಂದ್ ಸೀರೆ ತೊಗೊಂಬರೋಣ ಬಾ ಹೋಗಿ. ಅಲ್ಲ ನೀ ಮೊದ್ಲೇ ಹೇಳ್ಬೇಕಿಲ್ಲೋ, ನಾವು ಹಾರೆ ಮಾಡ್ಕೋತಿದ್ನಿ ಲಘು ಲಘು. ಈಗ ಹೇಳಿರ ನಂದಿನ್ನ ಏನು ಹಾರೆ ಮುಗ್ದೇ ಇಲ್ಲ, ಬಾಂಡೆ ತುಂಬಿಟ್ಟನಲ್ಲಿ ಹಿತ್ಲಾಗ. ಅಯ್ಯ ಬಂದ್ ಮಾಡ್ಕೊಂತೆ ಬಾರ ಕಲ್ಲೋಕ, ಹಂಗ್ಯಾಕ್ ಮಾಡ್ತಿ? ಯವ್ವ ಬಂದ್ ಮಾಡ್ಕೋದಂದ್ರ ಆತಂತೇಳಿ ಹೊಕ್ಕೇವೆ ಈಗ. ಹಂಗ ಅಲ್ಲಿ ಒಂದ್ ಅಂಗಡಿ ಬಿಟ್ಟು ಎರಡ್ ಅಂಗಡಿ, ಎರಡ್ ಅಂಗಡಿ ಬಿಟ್ಟು ನಾಲ್ಕು ಅಂಗಡಿ ಹಂಗ ಅಡ್ಡಾಡ್ಕೊಂತ ಹೋಗುದ್ ಹಕ್ಕತಿ. ಒಂದ್ ಅಂಗಡಿಗೆ ಹೋಗಿ ನಮ್ಗೆ ಮನ್ಸಿಗೆ ಬರ್ತತನ? ಒಂದ್ ಅಂಗಡಿಯಾಗ ಹಂಗ ಅಡ್ಡಾಡ್ಕೊಂತ ಹೋಗುದ, ಸೀರೆ ತಗೋಕಂತ ಹೋಗಿ ಮತ್ತೊಂದ್ ಎಂಟು ಸಾಮಾನ್ ಜೋಡಿಸ್ತೇವ ಅದಕ್ಕೆ. ಯವ್ವ ಆಗುದಿಲ್ಲ ಯವ್ವ, ಲೇಟ್ ಆಕತ್ ಬರುದ. ಯಾಡ್ ಬಿಟ್ಟು ಬಾಂಡೆ ತುಂಬಿಟ್ಟನಲ್ಲಿ ಹಿತ್ಲಾಗ ತಿಕ್ಬೇಕೇವ ನಾನು. ಅಯ್ಯೋ ಹೌದನ, ನಾವ್ ಒಬ್ಬಕ್ಕೆ ಆಗಿ ನಂಗಾರ ಒಬ್ಬಕ್ಕಿಗೆ ಗೊತ್ತಾಗುದಿಲ್ಲ ಬಿಡುದಿಲ್ಲ ಚಂದಗೆ. ಆತ್ ನಡಿ ಹಂಗಾರ, ಬಾಂಡೆ ತಿಕ್ಕುದಿಲ್ಲ ನಿಂದ, ನೀ ತಿಕ್ಕೋಡ್ ನಡಿ, ನಾ ತೊಳಿತೇನಿ, ಹೋಗಿ ಬರುನಂತ. ಅಂದ್ರೂ ನಂಗೆ ಬರಕ್ ಆಗುದಿಲ್ಲ ಬಿಡೇವ, ಬಾಂಡೆ ಒಂದ್ ತಿಕ್ಕಿರ ಮನಿ ಬಾಳ್ ಹರಿವೈತಂಗಾರ, ಎಲ್ಲಾ ಕಸ ಹೊಡೆದ ಕಲ್ ಒರ್ಸ್ಬೇಕ. ಕಸ ಹೊಡೆದ ಕಲ್ ಒರ್ಸುದಿಲ್ಲ, ಅದೇನ್ ದೊಡ್ಡ ಹಾರಿ ಅಲ್ಲಿ ಬಾರ ಕಲ್ಲವಕ್ಕ, ಬಂದ್ ಇನ್ ಮಾಡ್ಕೊ ಅಂತೆ. ಹಿಂಗ್ ಹೋದಾರ ಹಿಂಗ್ ಬರುನಂತ. ಹೋಗು ಮುಂದ್ ಅನ್ಕೋತೇವ, ಹಿಂಗ್ ಹೋದಾರ ಹಿಂಗ್ ಬರ್ಬೇಕಂತ, ಅದ್ರ ಆಗುದಿಲ್ಲದ. ಯವ್ವ ನಾವ್ ಅಲ್ಲಿವಾ, ನಾವ್ ಒಬ್ಬಕ್ಕೆ ಹೋದ್ರ ಎಂತ ಕಲರ್ ತಗೋಬೇಕು ಏನ್ ತಗೋಬೇಕು ಗೊತ್ತಾಗೋದಿಲ್ಲ. ಆ ಅಂಗಡಿಯಾರ ಈ ಚಂದ ಐತ್ರಿ ಈ ಚಂದ ಐತ್ರಿ ತಗೋರಿ ತಗೋರಿ ಅಂದ್ಬಿಟ್ಲೆ ರೊಕ್ಕ ಕೊಟ್ಟು ತಗೊಂಬಂದ್ಬಿಡ್ತಾನೆ. ಅದ ಇಬ್ರಾದ್ರ ಒಬ್ರನ್ ಬಿಟ್ಟೊಬ್ರ ಹಂಗ ಮಾತಾಡ್ಕೊಂಡ ತಗೊಂಬರಕ್ ಬರ್ತೈತಿ. ಅವ್ವ ಈ ಕೆರೆ ಬರ್ದುಲ್ಲ ಅನ್ನಕತ್ತಾಳು. ಅವ್ವ ತಗೋ ಕಲೋಕ್ಕ, ನಾನು ಕಸ ಹೊಡಿತೇನಿ, ನೀ ಬಡ ಬಡ ಕಲ್ ಒರೆಸ್ಬಿಡಂಗಾರ, ಅದ್ನು ಮಾಡಿ ಹೋಗ್ಬಿಡುನು. ಹಿಂಗಂತೀರಪ್ಪ, ಬಾಂಡೆನೂ ಅಕ್ಕಾವು ಕಸಾನು ಅಕ್ಕಾವು. ಯವ್ವ ಆದ್ರೂ ನಂಗೆ ಬರಕಾಗೋದಿಲ್ಲ ಬಿಡ, ಅಡ್ಗಿ ಮಾಡ್ಬೇಕೇವ ನಾನು. ನನ್ ಗಂಡ ಏನ್ ರೊಟ್ಟಿ ತಿನ್ನುದಿಲ್ಲ ಅಂದಾನ ಇವತ್ತ, ಅನ್ನ ಮಾಡೇನೆ, ಆದ್ರ ನನಗ್ ರೊಟ್ಟಿ ಬೇಕಲ್ಲ ಹಂಗಾರ, ರೊಟ್ಟಿ ಮಾಡ್ಬೇಕು ಅನ್ನ ರೂಪವ, ಹೋಗ್ ಬಂದ್ಬಿಡ್ ನೀ ಒಬ್ಬಕ್ಕೆ. ಯವ್ವ ಕಲವಕ್ಕ, ಏನ್ ಒಂದ್ ಬುಟ್ಟಿ ರೊಟ್ಟಿ ಮಾಡಾರಂಗ ಹೇಳ್ತೀಯಲ್ಲ, ಎರಡ್ ರೊಟ್ಟಿಲು ಬಂದಿಂದ ಬಿಸೆ ಬಿಸೆ ಮಾಡ್ಕೊಂಡ ತಿನ್ನುವಂತೆ ಬಾರ ಯವ್ವ, ಹಂಗ್ಯಾಕ್ ಮಾಡ್ತಿ? ಹೌದ್ವಾ ಎರಡ ರೊಟ್ಟಿ, ಆದ್ರೆ ಅಡ್ಡಾಡಿ ಬಂದಿರ್ತಾನಿ, ಹೊಟ್ಟೆ ಹಸ್ತಿರ್ತತ್ ನನಗ, ಮಾಡ್ಕೋಬೇಕಂದ್ರೆ ಬ್ಯಾಸರ ಆಗಿರ್ತತಿ, ಬಂದ್ ಊಟ್ಲೆ ತಿನ್ನಾಕ್ ಬ್ಯಾಡನ. ಎಷ್ಟು ಮಾಡಕತ್ತಾಳ ನೋಡಿ ಕಲ್ಲವಕ್ಕ ಇವತ್ತ. ಆಕಿನ ಒಬ್ಬಾಕೆ ಅದನಿ ಬಾ ಅಂತ ಕರ್ದನಲ್ಲ, ಅದಕ್ಕೆ ಸೊಕ್ಕ ಬಂದತಿಕಿಗೆ. ಆ ಗಿರ್ಜವನದು ಕರ್ಕೊಂಡು ಹೋಗ್ಬೇಕಂದ್ರ ಅವ್ರರ ಯಾರು ಮನ್ಯಾಗಿಲ್ಲ, ಎಲ್ಲಾರು ಹೊರಗೆ ಹೋಗ್ಯಾರ. ಈಗ ಒಬ್ಬಾಕೆ ಅದಾಳ ಮನ್ಯಾಗ, ಕರ್ಕೊಂಡು ಹೋದ್ರಾತಂತ ಬಂದ್ರ ಎಷ್ಟು ದಿಮಾಕ್ ಮಾಡತ್ತಾಳ ಇವ ಆಕಿ. ಏನ ಅನ್ನಕತ್ತಲ್ಲ ರೂಪವ? ಇವ ಹೋಗಿ ಬಂದ್ಬಿಡೇವ, ನಂದು ಹಾರೆ ಬಾಳ ಐತ್ ಮನ್ಯಾಗ. ಏನಿಲ್ಲ ಕಲವಕ್ಕ, ಅದ ನೀನು ರೊಟ್ಟಿ ಮಾಡ್ಬೇಕಿಲ್ಲೋ? ಆತ್ ತಗೋ, ನಾನು ಮಾಡೇನ್ ಮನ್ಯಾಗ ಬಿಸಿ ಬಿಸಿ ರೊಟ್ಟಿ ಈಗರ ಮಾಡಿ ಕೈ ತಗೊಂಡ್ ಬಂದ ನೋಡಿತ್ತಾಗ, ಅದ್ರಾಗ ಒಂದ್ ಎರಡು ರೊಟ್ಟಿ ಕೊಡ್ತಾನ ತಗೋ, ಬಂದಿಂದ ನಮ್ಮ ಮನ್ಯಾಗ ಉಣ್ಣಂತೆ ಬಾಂಗಾರಿಗೆ ಹೋಗುನು. ಹಿಂಗಂತಿ ಹಂಗಾರ ಬಂದಿಂದ ಊಟಾನು ನಿನ್ ಮನ್ಯಾಗ ಮಾಡ್ಲೆ. ಆತ್ ತಗೋ ಹೋಗುನಂತ ಬಾಂಗಾರ. ಈಗ ಬಾಂಡೆ ತಿಕ್ ಕೊಡ್ತಾನಿ, ತೊಳಿ ಬಾ, ಅದಟ್ಟು ಕಸ ಹೊಡೆದ್ ಬಿಡು, ಕಲ್ ಒರೆಸ್ತಾನಿ, ಇಬ್ರು ಕೂಡ ಹೋಗಿ ಬಂದ್ಬಿಡುನಂತ. ಆತ್ ನಡಿ. ಅಯ್ಯ ಹಂಗ್ಯಾಕ್ ಮಾಡಿದೆ ರೂಪ ಮಕ್ಕ? ಯವ್ವ ನೀ ಬ್ಯಾಸರಾದ ಮಾಡ್ಕೊಂಡ್ ಮತ್ತೆ ಹಿಂಗ್ ಮಾಡೋದಾದ್ರ ಬ್ಯಾಡ್ ಬಿಡ್ವಾ, ನನ್ನ ಹೊರೆ ನಾನು ಮಾಡ್ಕೋತೀನಿ, ನೀ ಒಬ್ಬಕ್ಕೆ ಹೋಗಿ ಬಂದ್ಬಿಡು.
ಇಲ್ವಾ, ನನಗೇನ್ ಬ್ಯಾಸರ ಇಲ್ಲ ಮನ್ಯಾಗ ಹೊರೆ ಮಾಡೋದಕ್ಕೆ. ನಡಿಯವ, ನಕ್ಕೊಂತ ಬರ್ತೇನೆ ನಾನು. ನಡಿ ಮಾಡು, ನಡಿ, ಲಗುನ ಹೋಗಿ ಬರೋಣಂತ. ಹಂಗಂದ್ರ ಬಾ ಮತ್ತ. ಅದೇನ ಅಂತಾರಲ್ಲ, ಕಾರ್ಯವಾಸಿ ಕತ್ತೆ ಕಾಲ್ ಹಿಡಿ ಅಂತೇಳಿ. ಮತ್ತೆ ಇವತ್ತಿನ ಪ್ಯಾಟಿ ಕರ್ಕೊಂಡು ಹೋಗ್ಬೇಕಂದ್ರೆ ಈಕಿ ಮನ್ಯಾಗ ಚಾಕ್ರಿ ಮಾಡಬೇಕಾ ನಾನು? ಏನೋ ಒಂದಿಟ್ಟು ರೇಟ್ನ್ಯಾಗ ಚೌಕಾಸಿ ಮಾಡಿ ಮಾತಾಡಿ ಹಂಗ್ ಮಾಡಿ ಹಿಂಗ್ ಮಾಡಿ ರೇಟ್ ಕಡಿಮೆ ಮಾಡಿಸ್ತಾಳ ಅಂತೇಳಿ ಈಕಿನ ಕರ್ಕೊಂಡು ಹೋಗಾಕ್ ಬಂದ್ರೆ ಈಕಿ ಮನ್ಯಾಗ ಈಗ ಬಾಂಡೆ ತುಳಿದು ಕಸ ಹೊಡಿದು ಹಚ್ಚಾಕತ್ಲ ನನಗ. ಯವ್ವ, ಕಲ್ಲೊಂದ್ ಮನಿಂದ ಬರೋಗುಟ್ಲೆ ಕಾಲನ್ನು ಸಾಕತ್ತುವ ಯವ್ವ. ಕಲ್ಲೊಂದ್ ಮನಿಂದ ಬಂದ ನಮ್ಮ ಅತ್ತಿ ಕಾಲು ಸಾಕತ್ತಾವ. ಕಾಲು ಸಾಕತ್ರ ಏನ್ ಮಾಡ್ಬೇಕು? ಕುಂತ್ಕೊಂಡ ರೆಸ್ಟ್ ಮಾಡ್ಬೇಕು. ಇಲ್ಲ, ನಮ್ಮ ಅತ್ತಿ ಬಂದ್ಗುಟ್ಲೆ ಏನ್ ಹೇಳ್ತಾರ ನೋಡ್ರಿ ಈಗ, ಸೋಗ್ಲಾಡಿ ಒಂದ್ ಕಪ್ ಚಾ ಮಾಡ್ಕೊಂಬರೋಗು, ನನ್ ಕಾಲ್ ಬಾಳ್ ಸಾಕತ್ತಾವು ಅಂತಾರ. ಸೋಗ್ಲಾಡಿ ಇಲ್ಲೇ ಕುಂತಿಯನ, ಒಂದ್ ಕಪ್ ಚಾ ಮಾಡ್ಕೊಂಬರೋಗು, ಯಾಕ ಕಾಲ್ ಬಾಳ್ ಸಾಕತ್ತಾವು. ಹೇಳಿಲ್ಲ ನಾ ನಿಮಗ, ಕಾಲು ಸಾಕತ್ರು ಚಾ ಬೇಕು, ಕೈನು ಸಾಕತ್ರು ಚಾ ಬೇಕು, ತಲೆನೂ ಸಾಕತ್ರು ಚಾ ಬೇಕು, ಕಣ್ಣು ಸಾಕತ್ರು ಚಾ ಬೇಕು. ಇವ ಅತ್ತಿಯಾರ ಈಗಾರ ಕುಂತೇನ್ರಿಪ್ಪ, ನನ್ನ ತಲೆ ಭಾಳ ಸಾಕತ್ತತ್ರಿ. ನನಗೆ ಏನು ಮಾಡಕ್ಕಾಗುಲ್ರಿ ಅತ್ತಿಯಾರ. ಒಂದು ವಾಟೆ ತೆಗೆದು ಇತ್ತಾಗ, ಇತ್ತಾಗಿನ ವಾಟೆ ತೆಗೆದು ಇತ್ತಾಗ ಇಡಕ್ಕಾಗುಲ್ರಿ ಅತ್ತಿಯಾರ. ನನಗೆ ಒಂದಿಟ ಮಾಡ್ಕೊಂಡು ಕುಡಿಯೋಗ್ರಿಪ್ಪ ಅತ್ತಿಯಾರ. ಅತ್ತಿಯಾರ, ನನ್ನ ತಲೆ ಮೊದ್ಲು ಸಿಡಿಯಂಗ ಆಗತೈತ್ರಿ ಅತ್ತಿಯಾರ. ನನಗೆ ಏನು ಮಾಡಕ್ಕಾಗುಲ್ರಿ ಅತ್ತಿಯಾರ. ಈಗ ಈಗ ಎದ್ದು ಮ್ಯಾಲ ನಿಂತಂದ್ರಿ ಅತ್ತಿಯಾರ, ತಲೆ ತಿರುಗಿ ಬಿದ್ದ ಬಿಡ್ತೇನ್ರಿ ನಾ ದಪ್ಪ ಅಂತ ಹೇಳಿ. ಇತ್ತಾಗಿನ ಕಾಲ್ ತೆಗೆದು ಇತ್ತಾಗ ಇಡಾಕ್ ಬರವಲ್ರಿ ಅತ್ತಿಯಾರ. ನನಗೆ ಆಗುದಿಲ್ರಿ ಅತ್ತಿಯಾರ ಚಾ ಮಾಡಕ. ಒಂದ ಕಪ್ ನೀವು ಮಾಡ್ಕೊಂಡು ಕುಡ್ಬಿಡ್ರಿ ಅತ್ತಿಯಾರ ಇವತ್ತೊಂದಿನ. ಇವ ಒಂದ್ ಕಪ್ ಚಾ ಮಾಡಂದ್ರ ಎಷ್ಟು ಮಾತಾಡಕತ್ಲೇವ ಆಕಿ. ಆತ್ ಬಿಡ ಇವ, ನಾನು ಮಾಡ್ಕೊಂಡ್ ಕುಡಿತೇನಂತ. ಪರಕ ಪರಕ, ಈಗರ ಅವ್ರ ಮನಿಂದನ ಬಂದಾರ ನಮ್ಮ ಅತ್ತಿಯಾರ. ಮತ್ತೆ ಹಿಂದಿಂದ ಬಂದ ಬಿಟ್ರು ನೋಡು. ಅದು ಹನುಮಂತನ ಬಾಲ್ದಂಗ ಹಿಂದಿಂದ ಯಾವಾಗಿದ್ರು ನಮ್ಮ ಅತ್ತಿಯಾರ ಇರಾರೆ ಅವ್ರು. ಬಾರ ಕಲ್ಲವತ್ತಿ, ನಮ್ಮ ಅತ್ತಿಯಾರು ಒಳಗ ಚಾ ಮಾಡ್ಕೋಕ್ ಹೋಗ್ಯಾರ. ಯಾಕ ಕಲ್ಲವ, ಏನಾತ? ಈಗ ಅಲ್ಲಿಂದ ಬಂದಲ್ಲ, ಏನಾತ? ಅದನ ಪರಕ, ಸಂಗವನ್ ಸಸಿದು ಕುಬಸಿತ್ತಲ್ಲ, ಹೋಗು ನಂದಿದ್ನಲ್ಲ, ಹೋಗು ನಂದ್ ಬಾ. ಅಡಿಗೆನ ಮಸ್ತ್ ಮಾಡ್ಸಾರಂತ ಪರಕ. ಹ್ಞೂ, ಆ ಗಿರ್ಜವದು ಹೋಗಿ ಉಣ್ಕೊಂಡ್ ಬಂದಾರ, ಭಾರಿ ಮಾಡ್ಸಾರಂತ ಅಡ್ಗಿ. ಅದಕ್ಕ ಬಾ ನಾವು ಹೋಗಿ ಅಂದಿಟ್ಟು ಸೋಬಾನ ಕುಂತ ಊಟ ಮಾಡಿ ಬರೋಣಂತ. ಇವ ನಾವಲ್ ಬಿಡಕಲ್ಲವ, ನನ್ ಯಾಕ ಕಾಲ್ ಸಾಕತ್ತಾವು, ಯಾಕ ಒಂದಿಟ ಬಾಳ ಬ್ಯಾಸರದಂಗ ಆಗೈತಿ. ಒಲ್ ತಗೋ, ನಾ ಹೋಗಿ ಬಂದ್ಬಿಡ್ ನೀನ. ಅಯ್ಯ ಹೌದನ ಪರಕ, ನೀವ್ ಅಲ್ಲಿ ಕಂಗಾರ ಸೌಜನ್ಯ ಕಳ್ಸ. ಹ್ಞೂ, ಆಕಿನ ಕಳಿಸ್ತಿದ್ ನಾನು. ಆಕಿ ಯಾಕ ತಲೆನೂ ಅಂತ ಕುಂತಾಳ್ ನೋಡ್ದ, ಕಾಲ್ ಎತ್ತಿಡಕ್ಕಾಗವಲ್ರಿ ಮ್ಯಾಲ ಅನ್ನಕತ್ತಾಳ. ಮತ್ತೆ ಹೆಂಗ್ ಬರ್ತಾಳ ಇನ್ ತಲೆನೂ ಸಾಕತ್ರ? ಅಯ್ಯ ಕಲವತಿ, ಇಲ್ಲ ನನ್ಗೇನ್ ತಲೆನೂ ಇಲ್ಲ ಅತ್ಯಾರ, ನಾ ಹೊಕ್ಕೇನ್ ತಗೋರಿ. ಅತ್ಯಾರ ಪಾಪ ಕಲವತಿ ಒಬ್ರು ಆಗುದಿಲ್ಲನ್ರಿ, ಹೊಕ್ಕೇನ್ ತಗೋರಿ ನಾ ಅವ್ರ ಜೊತೆಗೆ. ಮೊದ್ಲು ಅಡಿಗೆ ಮಾರ ಚಲೋ ಮಾಡ್ಸ್ಯಾರಂತ್ರಿ, ಮತ್ತೆ ಕರೆದು ಹೋಗ್ಯಾರಿ ನಮ್ಮನ್ನು. ಹೋಗಿ ಉಂಡ್ ಬರ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋದಿಲ್ಲನ್ರಿ ಅತ್ತಿಯಾರ ಅವ್ರು. ಅಲ್ಲ, ಈಗಾರ ತಲೆನೋವು ಅನ್ನಕತ್ತಿದ್ದಿ, ಮ್ಯಾಲ್ ಎದ್ದು ನಿಂತ್ರ ತಲಿ ತಿರುಗಿ ಬೀಳ್ತನ್ರಿ ಅತ್ತಿಯಾರ, ನಾ ದಪ್ಪನ ಅನ್ನಕತ್ತಿದ್ದಿ, ಮತ್ ಈಗ ಹೊಕ್ಕೇನ ಅನ್ನಕತ್ತಲ್ಲ ಈಗ. ಅಯ್ಯ ಅತ್ತಿಯಾರ, ಹೋತ್ರಿ ತಲೆನೋವ, ಅದಕ್ಕೆ ನೀವು ಯಾವಾಗಿದ್ರು ಇರಂದೇನ್ರಿ, ಹೋತ್ರಿ ಅದೇ ಅತ್ತಿಯಾರ ತಲೆನೋವ, ಹೊಕ್ಕೇನ್ ತಗೋರಿ ನಾನು. ಕಲವತಿ 2 ನಿಮಿಷ ತಡಿಯ, ರೆಡಿಯಾಗಿ ಬಂದ ಬಿಡ್ತಾನೆ ಸೀರೆ ಉಟ್ಕೊಂಡು. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ.
ಅತ್ತಿಯಾರ ಏನಾರ ಅಂದ್ರೇನ್ರಿ? ನಾ ಏನಂದ ನಿನಗ? ಹಾಡ್ ಆಡಕುಂತೇನೆ ನಾನು. ಹೆಂಗಿರ್ತಾರ ನೋಡ್ರಿ ಜನ, ಹಾಡ್ ಆಡಿರು ತಮಗ ಏನಾರ ಅಂದಾರ ಅನ್ಕೋತಾರ. ನನಗೆ ಗೊತ್ತೈತೆ ಇವ್ರು ಹಾಡ್ ಹಾಡಿದ್ದು ನನಗ ಅಂತ ಹೇಳಿ, ಹಾಡಿನ ಮೇಲೆ ಹಾಸೆ ನನಗ ಅನ್ನಕತ್ತಾರ. ಮಾಡ್ತೇನೆ ತಡಿ ಇವ್ರಿಗೆ. ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ. ಏ ಸೋಗ್ಲಾಡಿ, ಏನಾರ ಅಂದೇನ? ನಾ ಏನು ಅಂದಿಲ್ರಿ ಅತ್ತಿಯಾರ, ಹಾಡಾಡಕುಂತೇನ್ರಿ ನಾನು. ಏ ಸೋಗ್ಲಾಡಿ, ನೀ ಅಂದಿದ್ದು ನನಗ ಅಂತ ಗೊತ್ತೈತ್ ನನಗ. ಅಷ್ಟು ಗೊತ್ತಾಗೋದಿಲ್ಲ ನನಗ? ಅತ್ತಿಯಾರ, ನೀವ್ ಅಂದಿದ್ದು ನನಗ ಅಂತ ನನಗೂ ಗೊತ್ತೈತ್ರಿ, ನನಗೂ ಗೊತ್ತಾಕೈತ್ರಿ. ಅಂದ್ರೆ ನನಗ ಹಾವು ಕಚ್ಲಿ ಚೋಳ್ ಕಡಿಲಿ ಅಂತ ಹೇಳಿ ಬೇಡ್ಕೋಕತ್ತೀಯನ ನೀನ? ಮತ್ತ ಹಾವು ಕಡದ ಚೋಳ್ ಕಡದ ನಾ ಸತ್ತು ಹೋಗ್ಬಿಟ್ರೆ ನೀನು ಚಲೋ ಆಕತಿಲ್ಲ? ನಾ ಯಾವಾಗ ಬೇಡ್ಕೊಂಡೇನ್ರಿ ಅತ್ತಿಯಾರ? ಈಗಾರ ಅಂದ ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕಡಿಯಬಾರ್ದ ಅಂತ ಯಾರಿಗಂದಿ ನೀನು? ನನಗ ಅಂದಿಲ್ಲ? ಅತ್ತಿಯಾರ, ಮತ್ ನೀವು ಮನಿಗೆ ಓಡ್ ಹೋಕ್ಕಿ ಅಂತೇಳಿ ಯಾರಿಗಂದ್ರಿ? ನನಗ ಅಂದ್ರಿಲ್ಲ ರೀ? ಅಯ್ಯೋ ಸೋಗ್ಲಾಡಿ, ನಾ ಎಲ್ಲಂದ ನಿನಗ ಹಂಗ ಹಾಡಾಡಕತ್ತಿದ್ ನಾನು, ನೀ ನಿನಗ ಅಂದೇನಂತ ತಿಳ್ಕೊಂಡ್ರ? ನಾನು ಹಂಗ ಸುಮ್ಮನೆ ಹಾಡ್ ಹಾಡಿನ್ರಿ, ನೀವು ಹಾಡಿದ್ರಲ್ರಿ ಹಂಗ ಹಾಡ್ ಹಾಡಿನ್ರಿ ನಾನು. ನೀವು ನಿಮಗ ಅಂದೇನಂತ ತಿಳ್ಕೊಂಡ್ರ ನಾ ಏನ್ ಮಾಡ್ರಿ ಅತ್ತಿಯಾರ? ಏ ಪಾರಕ್ಕ. ಏ ಸೋಗ್ಲಾಡಿ, ಯಾರನ್ನ ಕರೆದ್ ನೀ ಪಾರಕ್ಕ ಅಂತ ಹೇಳಿ? ನಿನ್ನ ಕರೆದಿದ್ದು. ಯಾಕ, ನಿನ್ ಹೆಸರು ಪಾರಕ್ಕ ಅಲ್ಲನ? ಏನ್ ಮರತ್ ಬಿಟ್ಟಿಯೋ ನಿನ್ ಹೆಸರು? ಅತ್ತಿನ ಹೆಸರು ಹಿಡಿದು ಕರೀಟ್ ದೊಡ್ಡಕ್ಕೆದೆ ನೀನು? ಬರೇ ಹೆಸರಿಟ್ ಕರಿದಲ್ಲ, ನಿನ್ನ ಬಂಡವಾಳ ಎಲ್ಲ ಗೊತ್ತಾಗೈತ್ ನನಗ. ಏನ ಬಂಡವಾಳ? ಏನ್ ಬಂಡವಾಳ? ತಲಿಗಿಲಿ ಕೆಟ್ಟತನ ನಿಂದು? ಏನ್ ಎಲ್ಲಾರ ಪೆಟ್ಟ ಹಚ್ಕೊಂಡ್ ಬಂದಿ ತಲಿಗೆ? ಇಷ್ಟು ದಿನ ಕೆಟ್ಟಿತ್ ನನ್ ತಲಿ, ನಿನ್ನ ಸುಮ್ಮನೆ ನಂಬಿದ್ನಲ್ಲ ನಾನು, ಈಗ ನನ್ ತಲಿ ಚಲೋ ಆಗೈತಿ. ನೀನ್ ಇಷ್ಟು ದಿನ ನನ್ ಗಂಡಗ್ ಮಾಡಿದ ಮೋಸ ನನಗ್ ಗೊತ್ತಾಗೈತಿ. ಮಗ ಮಗ ಅಂತ ಹೇಳಿ ನನ್ ಗಂಡಗ್ ಮೋಸ ಮಾಡಕತ್ತಿ ನೀನು ಪಾರಕ್ಕ. ನಾ ಮಾತ್ರ ನೀನ್ ಸುಮ್ಮನೆ ಬಿಡಂಗಿಲ್ಲ. ನನ್ನ ಗಂಡ ಕೋಟ್ಯಾಧೀಶ ಇದ್ದ, ನಮ್ದು ಕೋಟಿಗಟ್ಲೆ ಆಸ್ತಿ ಹೊಡ್ದಿ ನೀನು, ಅದಕ್ಕ ನಮ್ಮ ಮನ್ಯಾಗದಿ ನೀನು. ಹೇಳ, ಎಲ್ಲಿ ಬಚ್ಚಿಟ್ಟಿ ನಮ್ಮ ಮಾವನ್ ಮೊದ್ಲೇ ಹೆಂಡ್ತಿನ? ನೀ ಏನಾರ ಮಾಡ, ನಾ ಮಾತ್ರ ನಮ್ಮ ಅತ್ತಿನ ಮನಿ ಕರ್ಕೊಂಡ ಬರ್ತೇನಿ. ನಿನ್ ಬಂಡವಾಳೆಲ್ಲ ಎಲ್ಲಾರ ಮುಂದೆ ಬೈಲಾಗೋಂಗ್ ಮಾಡೇ ಮಾಡ್ತೀನಿ. ಅಯ್ಯೋ, ಇದಕ್ಕೇನಾಗೈತೆ ಇದಕ್ಕೆ ಸೋಗ್ಲಾಡಿಗೆ? ಎಲ್ಲರ ತಲೆಗಿಲಿ ಪೆಟ್ಟ ಹಚ್ಕೊಂಡ್ ಬಂದತನ ಇದು? ಇನ್ ಯಾವ್ದಾರ ದೇವ್ ಬಂದ್ ಹೊಕ್ಕೊಂತ ಇದ್ರ ಮೈಯಾಗ? ಏ ಸೋಗ್ಲಾಡಿ, ಯಾಕ ಏನಾಗೈತೆ ನಿನಗ? ಎದಕ್ ಹಂಗ ಮಾತಾಡಕತ್ತಿ? ನಡಿ, ಹೊರೆ ನೋಡ್ ನಡಿ ಒಳಗ. ಏ ಪಾರಕ್ಕ, ನನಗ್ ಹೊರೆ ಹೇಳಾಕ್ ನೀ ಯಾರ? ಏನ ನನ್ನ ಯಾರಂತ ಕೇಳ್ತಿ? ಹೌದು, ನಿನ್ನ ಕೇಳಿದ್ದು. ಯಾರ್ ನೀನ? ಹಂಗ ಬಾಯ್ಲೆ ಹೇಳಿರ್ ಕೇಳುದಿಲ್ಲ ಕಾಂತತಿ, ತಡಿಕಿನ್ ಮಾಡ್ತಾನಿಕಿನ. ನನ್ನ ಯಾರಂತ ಕೇಳ್ತಿ? ಯವ್ವ ಅತ್ತಿಯಾರ, ಎಷ್ಟು ಜೋರ್ ಹೊಡೆದ್ರಿ ಯವ್ವ ಅತ್ತಿಯಾರ, ನನ್ ಕಣ್ಣು ಹೋತ ಯವ್ವ. ಹಾ, ಈಗ ನೆನಪಾದ್ನೇನ ನಾ ಯಾರಂತ? ಹ್ಞೂನ್ರಿ ಅತ್ತಿಯಾರ. ಮತ್ತೆ ಇಷ್ಟೊತ್ತನ ಏನೋ ನಾಟಕ ಮಾಡಕತ್ತಿದ್ದಲ್ಲ, ಯಾಕ ಏನಾಗಿತ್ತು ನಿನಗ? ಅತ್ತಿಯಾರ, ಎಲ್ಲಾ ಧಾರಾವಾಹಿಗೂ ರೀ ಸೊಸಿ ಅತ್ತಿ ಸೊಸಿಗೆ ಮೋಸ ಮಾಡ್ತಾಳ ಅನ್ನೋ ಕೂಡ್ಲೆ ಸೊಸಿ ಹಿಂಗ ರೋಪ್ ಹಾಕ್ತಿರ್ತಾಳ್ರಿ ಅತ್ತಿಗೆ. ಮತ್ರಿ ಎಲ್ಲಾ ಧಾರಾವಾಹಿಗೂ ಅತ್ತಿ ಬರೇ ಕೋಟಿಗಟ್ಲೆ ಆಸ್ತಿ ಹುಡಿದ ಮಾಡ್ತಿರ್ತಾಳ್ರಿ, ಹೀರೋಗ್ ಮೋಸ ಮಾಡ್ತಿರ್ತಾಳ್ರಿ. ಅದಕ್ಕ ಸೊಸಿ ಹಿಂಗ ರೋಪ್ ಹಾಕ್ತಿರ್ತಾಳ್ರಿ ಅತ್ತಿಗೆ. ಅದಕ್ಕ ನಾನು ನಮ್ಮ ಮನ್ಯಾಗೂ ಅದ ಸ್ಟೋರಿ ಇರ್ಬೋದು ಅಂತ ಹೇಳಿ ನಿಮಗೆ ಹಂಗ ಮಾತಾಡಿನ್ರಿ ಅತ್ತಿಯಾರ.
ಹಾ, ಆ ಧಾರಾವಾಹಿ ನೋಡ್ಕೊಂಬಂದ ನಿಮ್ಮ ಮಾವಗ್ ಇನ್ನೊಂದು ಹೆಂಡತಿ ಮಾಡಾಕ್ತಿದ್ದೇನ?
ಇಲ್ರಿ ಅತ್ಯಾರ, ನಾ ಹಂಗ ಏನೋ ಇರ್ಬೋದಂತ ಹೇಳಿ ಹಂಗ ಮಾತಾಡಿನ್ರಿ ಅತ್ಯಾರ.
ನಡಿ ನಡಿ, ಹೊರೆ ನೋಡ್ ನಡಿ ಒಳಗ. ಚಲೋ ಅದಿ. ಯಾವ್ದ ಧಾರಾವಾಹಿ ನೋಡ್ಯಾಳಂತ ನನಗ್ ಬಂದ ಮಾತಾಡ್ಯಾಳಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.